ಬೇಲೂರಿನ ಪುರಸಭೆ ಆವರಣದಲ್ಲಿರುವ ವರಸಿದ್ದಿ ವಿನಾಯಕ ದೇವಾಲಯದಲ್ಲಿ ಗಣೇಶನ ಮೂರ್ತಿಗೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿದ್ದು ಹಿಂದೂ ಸಂಘಟನೆಗಳಿಂದ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಂಬಂಧ ಮಾತನಾಡಿರುವ ಹಿಂದೂ ಮುಖಂಡರು, ಪುರಸಭೆ ಗಣಪತಿ ಎಂದರೆ ಶಕ್ತಿಶಾಲಿ, ಅದರಲ್ಲೂ ವರಸಿದ್ದಿ ವಿನಾಯಕ ಎಂಬ ನಾಮಾಂಕಿತಗೊಂಡಿರುವ ಈ ಗಣೇಶ ಬೇಡಿ ಬಂದ ಭಕ್ತರಿಗೆ ಆಶೀರ್ವಾದ ಮಾಡುವ ಮೂಲಕ ಸುತ್ತಮುತ್ತಲ ವ್ಯಾಪಾರಸ್ಥರು ಹಾಗೂ ಅಪಾರ ಸಂಖ್ಯೆಯ ಭಕ್ತಾದಿಗಳು ಈ ದೇವರನ್ನ ನಂಬಿದ್ದಾರೆ. ಆದರೆ ಇಂದು ಬೆಳಿಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಯಾರೋ ಕಿಡಿಗೇಡಿಗಳು ಬಂದು ದೇವರ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿರುವುದು ಖಂಡನೀಯ. ಇದು ಕೋಮು ಗಲಭೆಗೆ ಕಾರಣವಾಗುತ್ತದೆ. ಯಾರು ಈ ರೀತಿಯ ಕೆಲಸ ಮಾಡಿದ್ದಾರೆ ಎಂಬುದನ್ನು ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ಕೂಡಲೇ ಅವರನ್ನ ಬಂಧಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ಸರ್ ನೀವು.
ಬೇಲೂರು ಸಾವಿರದ ಒಂಬೈನೂರ ಎಂಬತ್ತ ಆರನೇ ಇಸ್ವಿಲಿ ಈ ಒಂದು ಗಣಪತಿ ಚಿಕ್ಕದಾಗಿತ್ತು. ಈ ಒಂದು ಈ ಸುತ್ತಮುತ್ತಲವರು ಬಂದು ಈ ಗಣಪತಿಗೆ ಬೆಳಗ್ಗೆ ಹೊತ್ತು ಪೂಜೆ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಹೋದರೆ ವ್ಯಾಪಾರ ಉತ್ತಮವಾಗುತ್ತೆ ಅಂತ ಎಲ್ಲ ಸ ಎಲ್ಲರೂ ಸಹ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಇದು ಮಾಡ್ಕೊಂಡ್ರು ಎಲ್ಲರೂ. ಇವತ್ತಿನ ರೀತಿಯಲ್ಲಿ ಇವಾಗ ಅಲ್ಲಿಂದ ಬಂದು ಮೂವತ್ತು ನಲವತ್ತೈದು ವರ್ಷ ಆಗಿದೆ. ಆ ಗಣಪತಿ ಭಾರಿ ಶ್ರೇಷ್ಠವಾದ್ದು. ವರಸಿದ್ಧಿ ವಿನಾಯಕ ಸ್ವಾಮಿ ಅಂತ ಇಲ್ಲಿ ಕೊಟ್ಟಂತ ವರ ಅಂತ ಮಾಡ್ತಾರೆ. ಪ್ರತಿಯೊಬ್ಬರು ಪ್ರಸಾದ ಕೇಳ್ತಾರೆ. ಅಂತ ಗಣಪತಿ ಕ್ಷೇತ್ರದಲ್ಲಿ ಇವತ್ತು ರಾತ್ರಿ ಬಾಗಿಲು ಹಾಕಿದ್ರು ಸಹ ಬಾಗಿಲು ಓಪನ್ ಮಾಡಿಕೊಂಡು ಯಾವ ಟೈಮಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಗಣಪತಿ ಮೇಲ್ಭಾಗದಲ್ಲಿ ಒಂದು ಚಪ್ಪಲಿನ ಅದ್ರ ಮೇಲೆ ಯಾರ ಕಿಡಿಗೇಡಿಗಳು ಇಟ್ಟೋಗಿದ್ದಾರೆ. ಇದನ್ನು ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇನೆ. ನಾನು ಗಣಪತಿಗೆ ಅಧ್ಯಕ್ಷ ಆಗಿದ್ದೆ. ಈಗ ನಮ್ಮ ಸ್ಥಾನಕ್ಕೆ ಈಗ ವಿರೂಪಾಕ್ಷಿ ಅವರು ಅಧ್ಯಕ್ಷರಾಗಿದ್ದಾರೆ. ಭಾರಿ ವಿಶೇಷವಾದ ಕಾರ್ಯಕ್ರಮ, ವಿಶೇಷ ಗಣಪತಿ ಅಂತ ಅಂದರೆ ನಮ್ಮ ಸುತ್ತಮುತ್ತ ಬೇಲೂರು ತಾಲೂಕು ಸುತ್ತಮುತ್ತ ಒಂದು ಅದು ಅದು ತುಂಬ ವಿಶೇಷವಾದ ಗಣಪತಿ. ಬೆಳಗ್ಗೆ ಒಂದು ನಾಲ್ಕು ಗಂಟೆಯಿಂದನೂ ದರ್ಶನಕ್ಕೆ ಬಂದು ದರ್ಶನ ಮಾಡ್ಕೊಂಡೆ ಮುಂದೆ ಎಲ್ಲರೂ ಪ್ರಯಾಣ ಮಾಡೋಂಥದ್ದು, ಬಾಬಾ ಅಂಗಡಿ ಬಾಲ್ ತೆಗಿಯಂಥದ್ದು. ಈ ದರ್ಶನ ಮಾಡ್ದಲ್ಲಿ ಎಲ್ಲೋ ಯಾರು ಬಾಲ್ ತೆಗಿಯಲ್ಲ. ಮತ್ತು ಅದು ಈ ದರ್ಶನ ಮಾಡ್ಕೊಂಡಲ್ಲಿ ಹೊರಗಡೆ ಹೋಗೋದಿದ್ರು ದರ್ಶನ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ. ಅಂತ ವಿಶೇಷವಾದ ಗಣಪತಿ. ಇಂತಹ ಜಾಗದಲ್ಲಿ ಯಾರು ಕಿಡಿಗೇಡಿಗಳು ಒಂದು ಚಪ್ಪಲಿನ ಇಟ್ಟು ಗಣಪತಿ ಮೇಲ್ಭಾಗ ಚಕ್ಕ ಚಪ್ಪಲಿ ಇಟ್ಟು ಹೋಗಿರೋದು ನಮ್ಮ ಭಾರಿ ಒಂದು ಕೆಟ್ಟ ಒಂದು ಇದು. ಅದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಸಿ ಕ್ಯಾಮ್ರಾ ಉಂಟು, ಸಿ ಸಿ ಕ್ಯಾಮ್ರಾ ಉಂಟು.
ಸಿ ಕ್ಯಾಮ್ರಾ ಎಲ್ಲ ಇದೆ.
ಅದು ಲಕ್ಷಣ ಗೊತ್ತಾಗತ್ತೆ. ಈಗ ಅದರ ಒಂದು ಪಕ್ಕದಲ್ಲಿ ಅಂಗಡಿ ಇದೆ, ರಾಘವೇಂದ್ರ ಕಾಫಿ ಪುಡಿ ಅಂಗಡಿ ಒಳಗೆ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ಓಪನ್ ಮಾಡಿಸ್ತೀವಿ.
ಸಿ ಸಿ ಕ್ಯಾಮ್ರಾ ಓಪನ್ ಮಾಡಿಸ್ತೀವಿ ಈಗ.
ಈಗ ರಕ್ಷಣಾ ಇಲಾಖೆ ಬಂದು ಹೋಗಿದ್ದಾರೆ. ಬಂದು ಹೋದ ಮೆತ್ತಿಂದ ಬಾಲ್ ಹಾಕ್ತೀವಿ ಬಾಲ್ ಹಾಕ್ತೀವಿ.
ಡೋರ್ ಬಾಗ್ಲಾಕ್ತೀವಿ.
ಆದರೆ ನಾಲ್ಕು ಗಂಟೆಗೆ ಬಂದು ಜನ ಓಪನ್ ಮಾಡಿ ಡೋರ್ ಎಳೆದ್ಬಿಟ್ಟು ಇದು ಮಾಡ್ಕೊಂಡು ಹೋಗ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಅಷ್ಟು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅಂಥದ್ರಲ್ಲಿ ಗೊತ್ತಾಗುತ್ತೆ, ಸಿ ಸಿ ಕ್ಯಾಮ್ರಾ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. ಅವ್ರನ್ನ ನಾವೊಂದು ಖಂಡಿತ ಬಿಡೋದಿಲ್ಲ. ಆಮೇಲೆ ಸರ್ಕಾರ ಇದು ಕಾನೂನು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಉಗ್ರವಾಗಿ ಅದನ್ನು ಅದ್ರ ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂಡು ತನಿಖೆ ಮಾಡ್ಕೊ ಮಾಡಿಕೊಂಡು ಅವ್ರಿಗೆ ಉಗ್ರವಾಗಿ ಶಿಕ್ಷೆ ಕೊಡಬೇಕು ಅಂತೇಳಿ ನಮ್ಮ.
ಪೊಲೀಸ್ ಇಲಾಖೆಯವರು.